ನೀವು ಹೇಳ್ತಾ ಇದ್ದೀರಿ ರಾತ್ರೋರಾತ್ರಿ ನಮ್ಮ ಪಥ ಸಂಚಲನ ಬಗ್ಗೆ ನಾಳೆ ಇದ್ದಿದ್ದು ಎಲ್ಲ ಬಾವುಟಗಳು ಎಲ್ಲಾನೇ ತೆಗೆದು ತೆರೆದಾರ ಅಂತೇಳಿ. ಒಂದು ಹಂಗಾದ್ರೆ ಅದು ಭಾಳ ತಪ್ಪದ. ಯಾಕಂದ್ರೆ ಅಲ್ಲಿ RSSದವರು 100 ವರ್ಷ ಕಂಪ್ಲೀಟ್ ಆಗ್ಯದ ಅಂತೇಳಿ ಒಂದು ಒಳ್ಳೆ ಕಾರ್ಯಕ್ರಮ ಮಾಡ್ತಾ ಇದ್ದಾರೆ. ಅದಕ್ಕೆ ಅಲ್ಲಿ ತಹಸೀಲ್ದಾರಿಗೆ, ACಗೆ, DCಗೆ ನಾನು ಆಗ್ರಹ ಮಾಡ್ತೀನಿ, ಇಂಥ ಕೆಲಸ ಮಾಡಬಾರ್ದು. ಏನು ಪ್ರೊಸೀಜರ್ ಅದ ನಿಮ್ಮ ಕಾನೂನು ಪ್ರಕಾರ ಅದನ್ನು ಮಾಡ್ಕೊಂಡು ಅವ್ರಿಗೆ ಪರ್ಮಿಷನ್ ಕೊಡಬೇಕು. ಹಂಗೆ ಒಂದು ವೇಳೆ ಮಾಡಿದ್ರೆ ಅದು ತಪ್ಪದ ಅಂತೇಳಿ ನಾನು ಖಂಡಿಸ್ತೀನಿ.
ಈಗ ತೆರವು ಮಾಡಿದ್ರಿ ಭಗವದ್ಗೀತೆ
ಅದ ಅದೇ ಅದು ಧ್ವಜ ಎಲ್ಲ ತೆರವು ಮಾಡಿದ್ ನೀವು ಹೇಳಿಕತ್ತೀರಿ, ನನ್ಗೆ ಗೊತ್ತಾಗ್ಯದ. ಅದು ತೆರವು ಮಾಡಿದ್ದು ನಾನು ಖಂಡನೆ ಮಾಡ್ತೀವಿ. ಅದು ತಪ್ಪು ಮಾಡ್ಯಾರ, ಹಂಗೆ ಮಾಡಬಾರ್ದು. ನಾಳೆ
RSS ಸಂಘಟನೆ ಹಸ್ತಕ್ಷೇಪಕ್ಕೆ ಪ್ರಿಯಾಂಕ್ ಖರ್ಗೆ ಇದು ಮಾಡ್ತಾ ಇದ್ದಾರೆ.
ಯಾವ್ದು ಚಿತ್ತಾಪುರ ಕಾನ್ಸ್ಟಿಟ್ಯೂನ್ಸಿ ಮತ್ತು ಯಾರ್ದದ ಅವರು ಹೇಳಾರ್ದೆ ಒಂದು ಕಡ್ಡಿ ಆಗ್ಯಾಡ್ತದಲ್ಲಿ ಅವ್ರು ಇರ್ಬೇಕು, ಡೈರೆಕ್ಷನ್ ಅವ್ರಿಗೆ ಏನಾರ ಇರ್ಬೇಕು. ಯಾಕಂದ್ರೆ ಇನ್ನ ಕಾನೂನಿ ಆಗಿಲ್ಲ ಅದು, ಪರ್ಮಿಷನ್ ತಗೋದು. ಆದ್ರೂ ಇಲ್ಲಿ ಪರ್ಮಿಷನ್ ಸೊ ಅಪ್ಲೈ ಮಾಡಿ ಅಂತ ಈಗ ಅಧ್ಯಕ್ಷ ಪ್ರೆಸ್ ಮೀಟ್ನಾಗ ಹೇಳಿಕತ್ತಿದ್ರು. ಅವರು ದುಡ್ಡು ಕಟ್ಟ್ಯಾರ, ಇದು ಮಾಡ್ಯಾರ, ರಾತ್ರಿ ರಾತ್ರಿ ಧ್ವಜ ತೆಗೆದ್ರೆ ಇದು ಸರಿಯಲ್ಲ, ವಾತಾವರಣ ಖರಾಬ್ ಆಗ್ತದ. ನಮ್ ಗುಲ್ಬರ್ಗ ಪೀಸ್ಫುಲ್ ಇರಬೇಕು, ಪೀಸ್ಫುಲ್ ಇರುವಂತ ಕೆಲಸ ಮಾಡ್ಬೇಕಂತೇಳಿ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ನಾನು ಆಗ್ರಹಿಸ್ತೇನೆ.
ಸರ್ಕಾರಿ ನೌಕರರು RSS ಚಟುವಟಿಕೆಗಳಲ್ಲಿ ಭಾಗವಹಿಸಬಾರದು ಅಂತ ಹೇಳ್ಬಿಟ್ಟು ಒಬ್ಬ PDOನ ಆ ರೀತಿ ಗಣವೇಶಧಾರಿ ಇರೋಂಥ ಒಬ್ಬ PDOನ ಸಸ್ಪೆಂಡ್ ಮಾಡಿದ್ದಾರೆ.
ಇದು ಏನಂತಾರಂದ್ರ ಇಂಗ್ಲೀಷ್ದಾಗ ಅಂತ ಫೋಬಿಯಾ ಟು RSS. ನಾ ಇನ್ನ ಬೇರೆ ಯೂಸ್ ಮಾಡಲ್ಲ. RSS ಬಗ್ಗೆ ಅವರಿಗೆ ಹೇಟೆಡ್ನೆಸ್ ಅದ, ತಮ್ಮ ಫೋಬಿಯಾನೆಸ್ ತೋರ್ಸ್ಲಿಕ್ಕತ್ತಾರ ಅಷ್ಟೇ. ಅವ ಸಸ್ಪೆಂಡ್ ಆದ್ರೆ ಹೋಗ್ತಾನೆ ಕೋರ್ಟಿಗೆ, ಅವ ಇನ್ಸ್ಟೇಟ್ ಆಗ್ತಾನೆ. ಆದ್ರೆ ಭಾಳ ಮಂದಿಗೆ ಮನ ನೋಸ್ದಂಗೆ ಆಗ್ತದೆ. ಇಂಥ ಕೆಲಸ ಆಗ್ಬಾರ್ದು. ಯಾಕಂದ್ರೆ ಇಲ್ಲಿ RSSದಾಗ ಇರೋರು ಭಾಳ middle class family, lower middle class family, ಬಡತನದಿಂದ ಬಂದವರು. ಒಬ್ಬವನಿಗೆ ಹಿಂಗೆ ಸಸ್ಪೆಂಡ್ ಮಾಡಿದ್ರೆ ಕೋಟ್ಯಾಂತರ ಜನರಿಗೆ ನೋವು ಆಗ್ತದೆ. ಆ ನೋವು ಮಾಡುವಂಥ ಕೆಲಸ ಮಾಡಬಾರ್ದು. ಮಂದಿರ್ ತೋಡ್ ಮಸ್ಜಿದ್ ತೋಡ್ ಪರ್ ಕಿಸಿಕ ದಿಲ್ ಮತ್ ತೋಡ್ ಅಂತ ಫಾಲೋ ಮಾಡ್ತಾರೆ.